ಅಪ್ಪ ರೂಮ್ ತಗೊಂಡ್ರಲ್ಲ, ಇನ್ಯಾಕೆ ಟೆನ್ಷನ್ ಅಲ್ಲಿ ಇದೆಯಾ?
ನಾವು ಹನಿಮೂನ್ ಅನ್ಕೊಂಡಿದ್ದು, ಆದ್ರೆ ಇದೀಗ ಫ್ಯಾಮಿಲಿ ಟ್ರಿಪ್ ಆಗಿದೆ.
ಕೇಶವ, ಈ ಕೇಶವ,
ಹೇಳೋ ಮೀನಾ.
ಬೋರ್ ಆಗ್ತಾ ಇದೆ ಕಣೋ. ಟ್ರಿಪ್ ಅಂದ್ರೆ ಹೀಗ್ ಸಪ್ಪೆ ಸಪ್ಪೆ ಇರುತ್ತಾ ಹೇಳು? ಯಾರು ಮಾತಾಡ್ತಿಲ್ಲ. ಏನೋ ಕೇಶವ ಇದು?
ಗಲಾಟೆ ಮಾಡಿದ್ರೆ ಅಪ್ಪಂಗೆ ಇಷ್ಟ ಆಗಲ್ಲ, ಸಿಟ್ ಮಾಡ್ಕೋ.
ಟ್ರಿಪ್ ಅಲ್ಲಿ ಗಲಾಟೆ ಇಲ್ದಿದ್ರೆ ಹೇಗೋ? ಒಂದ್ ಕೆಲ್ಸ ಮಾಡೋಣ, ಅಂತಾಕ್ಷರಿ ಆಡೋಣ.
ಅಂತ್ಯಾಕ್ಷರಿ ಅದೆಲ್ಲ ಆಗಲ್ಲ, ಸುಮ್ ಕೂತ್ಕೋ.
ಏನೇ ಅದು ಕುಸ್ಕುಸು? ಏನೂ ಇಲ್ಲ ಬಿಡಿಯತ್ತೆ.
ಅಯ್ಯೋ ದೇವ್ರೆ, ನನ್ ಸೊಸೆ ಮುದ್ದುಗೆ ಕೋಪ ಬಂದಿರೋ ಹಾಗಿದೆ. ಏನಾಯ್ತು?
ಹಲೋ ರಮೇಶ, ಹಾ ಹೇಳ. ಹೌದಾ? ಛ ಛ, ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ. ಇದಕ್ಕ ಮಗಳು ಮಗಳಂತ ಮೆರೆಸಿದವರು. ಛೇ ಛೇ, ಹಿಂಗ ಆಗ್ಬಾರ್ದಿತ್ತು ಕಣ.
ಡ್ರೈವ್ ಮಾಡ್ಬೇಕಾದ್ರೆ ಫೋನಲ್ಲಿ ಮಾತಾಡಬಾರ್ದು ಅಂತ ಗೊತ್ತಿಲ್ವಾ? ಕಾಲ್ ಕಟ್ ಮಾಡು.
ರಮೇಶ ಮಾಡ್ತೀನಿ ಒಂದ್ ನಿಮಿಷ. ಸಾರಿ ನನ್ನ, ನಿಮ್ಗೆ ದೀನಣ್ಣನ ಪರಿಚಯ ಅಲ್ವಾ? ಅದೇ ಪೆಟ್ರೋಲ್ ಪಂಪ್ ಹತ್ರ ಮನೆ. ಅವ್ರ ಮಗಳು ಯಾವನ ಜೊತೆ ಓಡೋಗಿ ಮದ್ವೆ ಆದ್ಲಂತೆ. ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ನನ್ಗಂತ. ಈ ತರ ಹುಡುಗಿರು ಓಡೋಗಿ ಮದ್ವೆ ಆಗೋದು ನೋಡಿದ್ರೆ ರಕ್ತ ಕೊತ್ತ ಕೊತ್ತ ಅನ್ನುತ್ತೆ. ಎಲ್ರು ಮಕ್ಕಳನ್ನ ನಿಮ್ ತರ ಚೆನ್ನಾಗಿ ಬೆಳೆಸಿಲ್ಲ ಅನ್ಸುತ್ತೆ, ಅದಕ್ಕೆ ಈ ತರ ಮಾಡ್ತಾರೆ ನೋಡಿ. ಎರಡನೇ ಮಗನ ಮದ್ವೆನ ಸದ್ಯಲ್ದಾಗ ಮಾಡ್ಬಿಟ್ರಲ್ವಾ? ಮಾಧವನ್ ಮದ್ವೆ ಮುಂಚೆ ಕೇಶನ್ ಮದ್ವೆ ಏನಕ್ಕೆ ಮಾಡ್ಬಿಟ್ರಿ? ಆದ್ರೂ ಲಕ್ಷಣವಾಗಿರೋ ಸೊಸೆನೆ ತಂದಿದ್ದೀರಿ ಬಿಡಿ. ಕೇಶವನ್ಗೆ ಒಳ್ಳೆ ಜೋಡಿ ನೋಡಿ. ಅದೌದು, ಎಲ್ಲೇ ಹುಡುಗಿ?
ಅಪ್ಪ, ನಂಗಂತೂ ಸಖತ್ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಬೇಗ ಎದ್ದಿದೀವಲ್ಲ, ತಿಂಡಿ ಬೇರೆ ತಿಂದಿಲ್ಲ. ಎಲ್ಲಾದ್ರೂ ಹೇಳಿ ನಿಲ್ಸಿ.
ಪಾಂಡು, ಎಲ್ಲಾರು ಒಳ್ಳೆ ಕಡೆ ನೋಡಿ ಗಾಡಿ ನಿಲ್ಸು.
ಅಣ್ಣ ಸರಿ ನನ್ನ.
ಮೀನಾ, ಅದೆಲ್ಲ ಅಲ್ಲಿ ಇಟ್ಬಿಟ್ಟು ನೀನ್ ಕುತ್ಕೋ ಹೋಗು. ನಾನ್ ಬಡಿಸ್ತೀನಿ, ನೀನ್ ಕುತ್ಕೋ ಹೋಗು.
ಏನಮ್ಮ ಇದು, ಟ್ರಿಪ್ಪಿಗೆ ಬಂದಿದೀವಿ, ಇವತ್ತಾರು ಅಪ್ಪ ಒಳ್ಳೆ ಹೋಟೆಲ್ ಕರ್ಕೊಂಡೋಗಿ ತಿಂಡಿ ತಿನ್ನಿಸ್ತಾರೆ ಅನ್ಕೊಂಡ್ರೆ ಇವತ್ತು ಅದೇ ಬೋರಿಂಗ್ ಪುಳಿಯೋಗರೆನಾ?
ಏ ತರ್ಲೆ, ಬಾಯಿ ಮುಚ್ಕೊಂಡು ತಿನ್ನೆ. ಹೊರಗಡೆ ಊಟ ಒಳ್ಳೇದಲ್ಲ. ಅದು ಅಲ್ಲದೆ ನಿಮ್ ಅಪ್ಪಂಗೆ ಹೊರಗಡೆ ಊಟ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ?
ಗಿರ್ಜಾ, ನೀನು ಬಾ ಕೂತ್ಕೋ.
ಹಾ.
ಪಾ, ನಾವು ಮಡಿಕೇರಿಲಿ ಯಾವ್ಯಾವ ಪ್ಲೇಸಸ್ ಹೋಗ್ತಾ ಇದೀವಿ? ನೀವೇನು ಪ್ಲಾನ್ ಮಾಡಿಲ್ಲ ಅಂದ್ರೆ ಹೇಳಿ, ನಾನು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಕ್ಲೀನಾಗಿ ಪ್ಲಾನ್ ಮಾಡ್ತೀನಿ.
ಏನು ಬೇಕಾಗಿಲ್ಲ, ನಾವೇನು ಸ್ಕೂಲ್ ಟ್ರಿಪ್ಪ ಹೋಗ್ತಾ ಇದ್ದೀವಿ. ನಾನೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ನೀವು ಸುಮ್ಮನೆ ಇರು.
ಅದೇಪ್ಪ, ಎಲ್ಲೆಲ್ಲಿಗೆ?
ನಾವು ತಲಕಾವೇರಿಗೆ ಹೋಗ್ತಾ ಇದ್ದೀವಿ. ಅದು ಕಾವೇರಿ ಹುಟ್ಟಿದ ಸ್ಥಳ, ತುಂಬ ಪವಿತ್ರವಾದ್ದು.
ಅಪ್ಪ, ಮೂರ್ ದಿವ್ಸ ಇರ್ತೀವಲ್ಲಪ್ಪ, ದೇವಸ್ಥಾನ ಬಿಟ್ಟು ಬೇರೆಲ್ಲೂ ಹೋಗಲ್ವಾ?
ಎಲ್ಲೂ ಇಲ್ಲ, ಇವತ್ತು ಹೋಗ್ತೀವಿ, ರೆಸ್ಟ್ ಮಾಡ್ತೀವಿ, ನಾಳೆ ತಲಕಾವೇರಿಗೆ ಹೋಗ್ತೀವಿ, ನಾಡಿದ್ದು ವಾಪಸ್ಸು ದೊಡ್ಡಬಳ್ಳಾಪುರಕ್ಕೆ ಬರ್ತೀವಿ. ಆಯ್ತಲ್ಲ? ಏನ್ರ ಮುಖ ಮುಖ ನೋಡ್ತಾ ಇದ್ದೀರಾ? ಬೇಬೇಗ ತಿನ್ನಿ, ಇನ್ನು ಮೂರು ಗಂಟೆ ಬೇಕು ಮಡಿಕೇರಿಗೆ ಹೋಗಕ್ಕೆ.
ಕೇಶವ, ಇದಾ ನಮ್ ಹನಿಮೂನು.
ಮೀನಾ, ಸುಮ್ಮನೆ ತಿನ್ನೆ.
ಎಂತ ಜನ ಆ ವ್ಯಕ್ತಿ, ಬೇಜಾರಾಯ್ತಪ್ಪ ಕೇಳಿ. ಒಂದ್ ನಿಮಿಷ ಕಾಲ್ ಮಾಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ. ಹ್ಮ್, ಏನ್ ಬರ್ದು?
ಏನ್ ಸಾಹೇಬ್ರೆ, ಬೇರೆ ಮನೆ ಸುದ್ದಿ ತಿಳ್ಕೊಳ್ಳೋದ್ರ ಬಿಸಿ ಅನ್ಸುತ್ತೆ.
ಹ್ಮ್, ಅರ್ಥ ಆಗಿಲ್ಲ. ಅಲ್ಲ ಬಿಟ್ಟಾಕು, ಮದ್ವೆ ಆಯ್ತಂತೆ, ಯಾವಾಗ ಪಾರ್ಟಿ?
ಪಾರ್ಟಿ ಕೊಡ್ಸೋಣ ಪಂಡಣ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಡ್ರೈವ್ ಮಾಡ್ಬೇಕಾರೆ ಪಕ್ಕದಲ್ಲಿ ಕೂತಿರೋರು ಗೇರ್ ಹಾಕಿದ್ರೆ ಹೆಂಗನ್ಸತ್ತೆ?
ಹ್ಮ್ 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 ಸಿಟ್ಟು ಬರುತ್ತೆ ನಂಗೆ.
ಕರೆಕ್ಟ್ ಅಲ್ವಾ?
ಹಾ, ಉರಿ ಉರಿತದೆ.
ಉರಿಯತ್ತಾನೆ. ಹ್ಮ್ ಪಾಪ ಡ್ರೈವರ್ಗಳಿಗೆ ಎಷ್ಟು ಕೆಲಸ ಇರತ್ತೆ.
ಹ್ಮ್
ಕ್ಲಚ್ ಒತ್ಬೇಕು, ಬ್ರೇಕ್ ಹೊಡಿಬೇಕು, ಆಕ್ಸಿಲೇಟರ್ ಒತ್ಬೇಕು, ಜೊತೆಗೆ ಗೇರು ಚೇಂಜ್ ಮಾಡ್ಬೇಕು, ಸ್ಟೇರಿಂಗು ನೋಡ್ಕೋಬೇಕು, ಅದ್ರ ಜೊತೆಗೆ ಮುಂದೆ ರಸ್ತೆನೂ ನೋಡ್ಬೇಕಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಅದ್ರ ಮಧ್ಯೆ ಈ ಬೇರೆಯವ್ರ ಮನೆ ವಿಷಯಕ್ಕೆ ತಲೆ ಹಾಕೋದ್ ಯಾಕೆ?
ಏನ್ ಹೇಳ್ತಿದ್ಯಾ?
ಅದಾ, ಬೇರೆಯವ್ರು ಡ್ರೈವ್ ಮಾಡ್ಬೇಕಾದ್ರೆ ನಾವು ಗೇರ್ ಚೇಂಜ್ ಮಾಡ್ಬಾರ್ದು ಅಂತ ಹೇಳ್ತಾ ಇದೀನಿ. ಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅವ್ರ ಮನೆ ವಿಷಯಕ್ಕೆ ತಲೆ ಹಾಕ್ಬಾರ್ದು ಅಂತ ಹೇಳ್ತಿದ್ದೀನಿ.
ತಿಂಡಿ ಆಯ್ತಾ, ಹೊರಡೋಣವಾ?
ಆಯ್ತಣ್ಣ, ಒಂದೇ ನಿಮಿಷ ಕೈ ತೊಳೆದು ಬರ್ತೀನಿ.
ಹಾ, ಓಕೆ. ಬೇಬೆ ಕೂತ್ಕೊಳ್ರ.
ಅಪ್ಪ, ನಾನು ಮತ್ತೆ ಮಾಧವಣ್ಣ ಮುಂದೆ ಕುತ್ಕೊಳ್ತೀವಪ್ಪ. ಆ ರಕ್ಷಾ ಮತ್ತೆ ಅತ್ತಿಗೆ ಹಿಂದೆ ಕುತ್ಕೊಳ್ಳಿ.
ಯಾಕೋ?
ಅದು ಘಾಟ್ ಸೆಕ್ಷನ್ ಅಲ್ವಾಪ್ಪ, ನಂಗೆ ವಾಮಿಟಿಂಗ್ ಪ್ರಾಬ್ಲಮ್ಮು.
ಅಯ್ಯೋ ಹೌದಾ ವಲ್ಲಭ, ನನ್ಗೇನು ತೊಂದ್ರೆ ಇಲ್ಲ, ನಾನು ರಕ್ಷಾ ಹಿಂದೆ ಕೂರ್ತೀವಿ.
ನಮಸ್ತೆ ಸರ್, welcome. ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ, ನಾವು ಇಷ್ಟು ಜನ ಇದ್ದೀವಿ, ರೂಮ್ ಬೇಕಾಗಿತ್ತು.
ಹೇಳಿ
ಒಂದು ರೂಮ್ಗೆ ಎಷ್ಟಾಗತ್ತೆ?
ಸರ್. ಒಂದ್ ರೂಮ್ಗೆ ಪರ್ ಡೇಗೆ four thousand plus tax sir.
ನಾಲ್ಕು ಸಾವಿರ ರೂಪಾಯಿನಾ? ನಮ್ ದೊಡ್ಡಬಳ್ಳಾಪುರದಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ಒಂದ್ ಇಡೀ ಮನೆ ಒಂದ್ ತಿಂಗ್ಳಿಗೆ ಬಾಡಿಗೆಗೆ ಸಿಗುತ್ತೆ. ನೀವು ಒಂದ್ ದಿನಕ್ಕೆ ಒಂದ್ ರೂಮ್ಗೆ ನಾಲ್ಕು ಸಾವಿರ ಅಂತ ಇದ್ದೀರಾ.
ಸರ್, ನಮ್ ರೆಸಾರ್ಟ್ ಟೂರಿಸ್ಟ್ ಪ್ಲೇಸ್ ಅಲ್ಲಿ ಇರೋದು, ನಮ್ ಚಾರ್ಜಸ್ ಇರೋದೇ ಹೀಗೆ ಸರ್.
ಯಾರಿಗ್ ಬೇಕು ನಿಮ್ ರಿಸಾರ್ಟು? ಏ ಹೋಗ್ರಿ, ಏ ಬನ್ರ ಬೇರೆ ಕಡೆ ಹೋಗೋಣ.
ಪಾಪ ಆನ್ಲೈನ್ ಅಲ್ಲಿ ಅವಾಗ್ಲೇ ತೋರ್ಸಿದ್ನಲ್ಲಪ್ಪ, ವೀಕೆಂಡ್ ಬೇರೆ, ಬೇರೆ ಎಲ್ಲೂ ರೂಮ್ಸ್ ಇಲ್ವೇ ಇಲ್ಲ, ಎಲ್ಲಾ ಕಡೆ ಫಿಲಪ್ ಆಗಿದೆ.
ಹಂಗಂತ ಲೇ, ಒಂದ್ ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿರಕ್ಕಾಗತ್ತೇನೋ? ಮೂರ್ ದಿನ ಇರಕ್ ಬಂದಿದೀವಿ, ಎಷ್ಟು ಖರ್ಚಾಗತ್ತೆ? ಈ ಹೋಟ್ಲು ಬೇಡವೇ ಬೇಡ, ಬೇರೆ ಎಲ್ಲಾದ್ರೂ ಹೋಗೋಣ ನಡಿ.
ಅಪ್ಪ, ತುಂಬಾ ಜನ ಟೂರಿಸ್ಟ್ ಇರ್ತಾರಪ್ಪ, ಎಲ್ಲ ಕಡೆ ಸೋಲ್ಡ್ ಔಟ್ ಆಗಿದೆ. ನಾವು ಹೀಗೆ ಹುಡುಕ್ತಾ ಕೂತ್ಕೊಂಡ್ರೆ ಆಗಲ್ಲ.
ಇವಾಗ ಇದನ್ನು ಬಿಟ್ವಿ ಅಂತ ಅಂದ್ರೆ ಇದು ಸೋಲ್ಡ್ ಔಟ್ ಆಗ್ಬಿಡುತ್ತೆ. ನಾವೇನೋ ಗಂಡಸರು ಕಾರಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು, ಆದ್ರೆ ಲೇಡೀಸ್ ಕತೆ.
ರೀ.
ಸರ್, ನಮ್ಗೆ ಎರಡು ರೂಮ್ ಕೊಡಿ.
ಅಲ್ಲ ಕೇಶವ, ಒಂದ್ ರೂಮು ನಮಗೆ, ಇನ್ನೊಂದ್ ರೂಮಲ್ಲಿ ಎಲ್ರೂ ಇರ್ತಾರ, ಇಕ್ಕಟ್ಟಾಗಲ್ವೇನೋ?
ಮೋಸ್ಟ್ಲಿ ಎಲ್ಲರೂ ಒಂದೇ ರೂಮಲ್ಲಿ ಇರ್ತಾರೆ, ಫ್ಯಾಮಿಲಿ ರೂಮ್ ತಗೋತಿರ್ಬೇಕು. ಇರು ನೋಡೋಣ.
ಗಿರ್ಜಾ, ನೀವು ಹೆಂಗಸರೆಲ್ಲ ಒಂದು ರೂಮಲ್ಲಿರಿ, ನಾವು ಗಂಡಸರೆಲ್ಲ ಒಂದು ರೂಮಲ್ಲಿ ಇರ್ತೀವಿ. ಒಂದು ಎಕ್ಸ್ಟ್ರಾ ಬೆಡ್ ಬೇಕು ಅಂದ್ರೆ ಹಾಕೊಡ್ತೀರಲ್ಲ?
ಖಂಡಿತ ಹಾಕೊಡ್ತೀವಿ ಸರ್.
ಮೀನಾ, ಏನಾಯ್ತು? ಅಪ್ಪ ರೂಮ್ ತಗೊಂಡ್ರಲ್ಲ, ಇನ್ಯಾಕೆ ಟೆನ್ಷನ್ ಅಲ್ಲಿ ಇದೆಯಾ?
ನಾವು ಹನಿಮೂನ್ ಅನ್ಕೊಂಡಿದ್ದು, ಆದ್ರೆ ಇದೀಗ ಫ್ಯಾಮಿಲಿ ಟ್ರಿಪ್ ಆಗಿದೆ.
ಆದ್ರೂ ಸರಿ ಎಲ್ರ ಜೊತೆ ಖುಷಿಯಾಗಿ ಓಡಾಡೋಣ ಅಂತ ಬಂದೆ. ಆದ್ರೆ ಈಗ ಮಾವ ಗಂಡಸ್ರಿಗೊಂದ್ ರೂಮು ಹೆಂಗಸ್ರಿಗೊಂದ್ ರೂಮು ಅಂತ ಹೇಳ್ತಿದ್ದಾರೆ. ಹೀಗಾದ್ರೆ ನಿನ್ ಜೊತೆ ಕಾಲ ಕಳಿಯೋದ್ ಯಾವಾಗ್ಲೂ?
ನನಗೂ ಸಣ್ಣ ಪುಟ್ಟ ಆಸೆಗಳಿರುತ್ತಲ್ವೇನೋ, ಅದು ಇಲ್ಲ ಅಂದ್ರೆ ಹೇಗೋ ಕೇಶವ?
ಅಪ್ಪ ನಮಗೋಸ್ಕರ ರೂಮ್ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ಕಣೆ. ನೀನೇ ನೋಡಿದ್ಯಲ್ಲ ಒಂದ್ ರೂಮಿಗೆ ಎಷ್ಟು ಬೆಲೆ ಅಂತ. ಅಪ್ಪ ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ದುಡ್ದಿದ್ದಾರೆ ಕಣೆ. ಹಾಗಾಗಿ ದುಡ್ಡು ಖರ್ಚು ಹಿಂದೆ ಮುಂದೆ ನೋಡ್ತಾರಷ್ಟೇ. ಇದೊಂದ್ಸಲ ಅಡ್ಜಸ್ಟ್ ಮಾಡ್ಕೊಳ್ಳೋ ನನ್ ಬಂಗಾರಿ.
ಕೇಶವ, ನಾನು ಮಾವನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಿಲ್ಲ ಕಣೋ. ನನಗೂ ಅವ್ರಿಗೆ ಹೊರೆ ಆಗಕ್ಕೆ ಇಷ್ಟ ಇಲ್ಲ ಕಣೋ. ಬೇಕಾದ್ರೆ ಇನ್ನೊಂದ್ ರೂಮ್ಗೆ ನಾನ್ ದುಡ್ಡು ಕೊಡ್ತೀನಿ, ನಾನು ದುಡಿತಿದ್ದೀನಿ ಅಲ್ವಾ, ನಾನು ಈ ಮನೆಯೊಳೆ ತಾನೆ, ಮತ್ತೆ ಯಾಕೆ ಎಲ್ಲ ಖರ್ಚು ಮಾವನೇ ನೋಡ್ಕೋಬೇಕು?
ಅದು
ನೋಡು ಕೇಶವ, ಅದು ಇದು ಅಂತ ಕತೆಗಳು ಹೇಳ್ಬೇಡ. ಇಲ್ಲಾದ್ರೂ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ಕೊಂಡಿದೀನಿ. ಅದಕ್ಕಾದ್ರೂ ಮಾವನ ಹತ್ರ ಹೋಗಿ ಮಾತಾಡೋ. ಇನ್ನೊಂದ್ ರೂಮ್ ಬೇಕು ತಗೊಳ್ಳೋಣ, ಅದಕ್ ಬೇಕಾದ್ರೆ ಮೀನಾ ದುಡ್ಡು ಕೊಡ್ತಾಳೆ ಅಂತ ಹೇಳು.
ನಾನ್ ಅಪ್ಪನ ಹತ್ರ ಅದು ಮೀನಾ, ಕೆಲವೊಂದ್ ವಿಷಯನ ಗಂಡ್ಮಕ್ಳು ಅಪ್ಪನ ಹತ್ರ ಮಾತಾಡಕ್ಕಾಗಲ್ಲ. ಗಂಡ್ಮಕ್ಳು ಪ್ರಾಬ್ಲಮ್ ನೀನ್ ಅರ್ಥ ಮಾಡ್ಕೋಬೇಕಪ್ಪ.
ಕೆಲವೊಂದ್ ವಿಷಯ ಅಲ್ಲ, ನೀನ್ ಯಾವ ವಿಷಯನೂ ಮಾತಾಡಲ್ಲ ಕೇಶವ.
ನೋಡ ಮತ್ತೆ ಹೋಗಲ್ವಂತೆ. ನಂದು ಅಪ್ಪಂದು ಒಂಥರ ಕನೆಕ್ಷನ್. ನಾನೇನು ಹೇಳೋದೇ ಬೇಡ, ಅಪ್ಪಂಗೆ ಅರ್ಥ ಆಗ್ಬಿಡುತ್ತೆ.
ಕೆಲವೊಂದ್ ವಿಷಯನ ಹೇಳೋ ತರ ಹೇಳಿದ್ರೇನೆ ಅರ್ಥ ಆಗೋದು.
ಇನ್ನೊಂದು ರೂಮು ಯಾಕೆ ಗಿರಿಜಾ ಇನ್ನೊಂದು ರೂಮು?
ಅದು ಮೀನಾ ಕೇಶವನು ಬಂದಿದ್ದಾರೆ, ಹೊಸದಾಗ್ ಮದ್ವೆ ಆಗಿರೋ ಜೋಡಿರಿ. ಅವರಿಬ್ಬರಿಗೂ ಸಪ್ರೇಟ್ ಆಗಿ ಒಂದ್ ರೂಮ್ ಇರ್ಬೇಕಲ್ವಾ? ಆ ಹುಡುಗಿ ಮದ್ವೆ ಆದಾಗಿಂದ ಜೊತೆ ಎಲ್ಲೂ ಹೊರಗಡೆ ಹೋಗಿಲ್ಲ ರೀ. ಬೇರೆ ಪುಣ್ಯಕ್ಷೇತ್ರ ದರ್ಶನ ಅಂತ ಅವ್ರ ಜೊತೆ ಬಂದ್ಬಿಟ್ಟಿದೀವಿ. ಇಂಥ ಸಮಯದಲ್ಲಿ ಅವಳನ್ನ ಅತ್ತೆ ನಾದ್ನಿ ಜೊತೆ ಇರು ಅಂದ್ರೆ ಅವಳಿಗೂ ಬೇಜಾರಾಗಲ್ವಾ? ಅದಕ್ಕೆ ರೀ ಅವ್ರಿಗೋಸ್ಕರ ಆದ್ರೂ ಇನ್ನೊಂದ್ ರೂಮ್ ತಗೊಂಡ್ಬಿಡ್ರಿ. ನಾನೇನಾದ್ರೂ ತಪ್ಪು ಮಾತಾಡದ್ನಾ? ಕ್ಷಮಿಸ್ಬಿಡ್ರಿ.
ಏ, ನೀನ್ ಸರಿಯಾಗಿ ಮಾತಾಡ್ದೆ ಗಿರಿಜಾ, ನನ್ಗಿದು ಹೊಳಿಲೇ ಇಲ್ಲ.
ಅಪ್ಪ, ದುಡ್ಡೇನಾದ್ರೂ ಬೇಕಿತ್ತಪ್ಪ? ನನ್ ಕೊಡ್ಲಾ?
ಬೇಡ ಕಣೋ, ಇದೆ ನನ್ನ ಹತ್ರ. ಒಂದು ನಿಮಿಷ ಗಿರಿಜಾ.
ಏನ್ ಮಾತಾಡ್ತಿದ್ದೆ ಮಿಸ್ಟರ್ ವಜ್ರಮುನಿ ಹತ್ರ?
ನಾನ್ ಮಾತಾಡಿದ್ರು ಅಪ್ಪ ನನ್ ಜೊತೆ ಮಾತಾಡ್ಬೇಕಲ್ಲ ಮೀನಾ, ಅದಕ್ಕೆ ಏನ್ ಮಾಡೋದು ಅಂತ ಗಾಢವಾಗಿ ಯೋಚಿಸ್ತಿದ್ದೀನಿ.
ಹ್ಮ್, ನೀನ್ ಗಾಢವಾಗಿ ಯೋಚನೆ ಮಾಡ್ಕೊಂಡು ಇಲ್ಲೇ ನಿಂತಿರು, ನಾನೇ ಹೋಗಿ ಮಾವನ ಹತ್ರ ಮಾತಾಡ್ತೀನಿ.
ನೀನೇನ್ ಮಾತಾಡೋದ್ ಬೇಡ, ನಾನೇ ಮಾತಾಡ್ತೀನಿ ಬಿಡು.
ಇಲ್ಲ, ನಾನೇ ಮಾತಾಡ್.
ಮೀನಾ. ಅಪ್ಪ, ಅದು
ಮೂರು ರೂಮ್ ತಗೊಂಡು ಒಂದ್ರಲ್ಲಿ ನಾನು ಗಿರಿಜಾ ಲಕ್ಷ್ಮೀ, ಇನ್ನೊಂದರಲ್ಲಿ ಮಾಧವ ವಲ್ಲಭ. ಬೇಗ ಕೀ ತಗೊಂಡ್ರೆ ಒಳ್ಳೇದು.
ಮಾವ, thank you so much ಮಾವ. ಮಾವ, ಏನಾದ್ರೂ ಒಂದ್ ಹೇಳಿ, welcome ಅಂತ ಏನಾದ್ರೂ ಒಂದ್ ಹೇಳಿ ಮಾವ, ಏನಾದ್ರೂ ಹೇಳೋಗಿ.
ಮೀನಾ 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 ನೋಡು, ಅಪ್ಪ ನಿನ್ನಿಷ್ಟು ತರ ರೂಮ್ ಮಾಡ್ಕೊಟ್ಟಿದ್ದಾರೆ ತಾನೆ, ಈ ಓವರ್ ಆಕ್ಟಿಂಗ್ ಎಲ್ಲ ಯಾಕೆ?
ಅಯ್ಯೋ, ಓವರ್ ಆಕ್ಟಿಂಗ್ ಅಲ್ಲ ಕೇಶವ, thanks ಹೇಳ್ದೆ, ಅದು ತಪ್ಪೇನೋ? ಪಾಪ ಕೇಶವ, ಮಾವ ಎಷ್ಟು ಒಳ್ಳೆಯವ್ರು ನೋಡು. ನೀನೇ ಕಣೋ ಅವ್ರು ಹಾಗೆ ಹೀಗೆ ಅಂತ ಹೇಳಿ ನನ್ ಕಣ್ಣಿಗೆ ಅವ್ರ ವಿಲನ್ ತರ ಕಾಣೋ ಹಾಗೆ ಮಾಡಿದ್ಯಾ. ಅವ್ರ ಹೀರೋ ಕಣೋ, ಅವರೇ ಬೇರೆ, ಅವ್ರ ಸ್ಟೈಲೇ ಬೇರೆ.
ಹ್ಮ್, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಬಾ.